ನಿಮ್ಮ ಅಥವಾ ನಿಮ್ಮ ಕುಟುಂಬದವರ ಯಾವುದಾದ್ರೂ ಹಳೆಯ ಬ್ಯಾಂಕ್ ಖಾತೆಯಲ್ಲಿ ಒಂದಿಷ್ಟು ಹಣವಿದ್ದು ಅದನ್ನು ವಾಪಸ್ ಪಡೆಯಲು ಮರೆತಿದ್ದೀರಾ? ಅಥವಾ ಯಾವುದಾದ್ರೂ ಅಕೌಂಟ್ ನಿಷ್ಕ್ರಿಯಗೊಂಡು ಅದರಲ್ಲಿದ್ದ ಹಣ ಪಡೆಯಲು ಸಾಧ್ಯವಾಗ್ತಿಲ್ವಾ? ಹಾಗಿದ್ರೆ ಹಳೆಯ ಅಕೌಂಟ್ನಲ್ಲಿರುವ ನಿಮ್ಮ ಹಣ ನಿಮಗೆ ಬಡ್ಡಿ ಸಮೇತ ಸಿಗಲಿದೆ. ಹಣ ಪಡೆಯದೆ ಹೀಗೆ ಬ್ಯಾಂಕ್ ಖಾತೆಯಲ್ಲೇ ವರ್ಷಗಳಿಂದ ಉಳಿದು ಹೋದ ಹಣವನ್ನ ಗ್ರಾಹಕರಿಗೆ ಮರಳಿ ನೀಡಲು RBI campaign ಶುರು ಮಾಡಿದೆ. ಹೌದು, ನಮ್ಮ ದೇಶದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣ ವಾರಸುದಾರರಿಲ್ಲದೆ ಅನಾಥವಾಗಿ ಬ್ಯಾಂಕ್ಗಳಲ್ಲಿ ಬಿದ್ದಿದೆ. ಬ್ಯಾಂಕ್ ಖಾತೆಯಲ್ಲಿರುವ ಹಣವನ್ನ ಖಾತೆದಾರರು ವಾಪಸ್ ಪಡೆದಿಲ್ಲ, ಅವರ ಕುಟುಂಬದವರಿಗೂ ಆ ಬ್ಯಾಂಕ್ ಖಾತೆಯ ಬಗ್ಗೆ ಸರಿಯಾದ ಮಾಹಿತಿಯೂ ಇಲ್ಲ. ಇದರಿಂದಾಗಿ ಬ್ಯಾಂಕ್ ಖಾತೆಯಲ್ಲೇ ಹಣ ಉಳಿದುಕೊಂಡು ಬಿಟ್ಟಿದೆ. ಬ್ಯಾಂಕ್ ಖಾತೆಯು 10 ವರ್ಷಕ್ಕಿಂತ ಹೆಚ್ಚಿನ ವರ್ಷಗಳಿಂದ ನಿಷ್ಕ್ರಿಯವಾಗಿದ್ದು ಹಣವನ್ನ ಖಾತೆಯ ವಾರಸುದಾರರು ಕೂಡ ಹಿಂಪಡೆಯದಿದ್ದರೆ ಈಗ ಆ ಹಣವನ್ನ ವಾಪಸ್ ಪಡೆಯಲು ಖಾತೆದಾರರ ಕಾನೂನುಬದ್ಧ ಉತ್ತರಾಧಿಕಾರಿಗಳಿಗೆ RBI ಅವಕಾಶ ನೀಡಿದೆ. ಕ್ಲೇಮ್ ಮಾಡದ ಠೇವಣಿ ಹಣವನ್ನ ವಾಪಸ್ ಪಡೆಯಲು RBI Udgam ಎಂಬ ವೆಬ್ಸೈಟ್ ಆರಂಭಿಸಿದೆ. ಈ ವೆಬ್ಸೈಟ್ನಲ್ಲಿ ತಮ್ಮ ನಿಷ್ಕ್ರಿಯ ಬ್ಯಾಂಕ್ ಖಾತೆಯಲ್ಲಿ ಹಣ ಇದೆಯೇ ಅಂತ ಪರಿಶೀಲಿಸಬಹುದು. ನಮ್ಮ ದೇಶದಲ್ಲಿ ಸಾರ್ವಜನಿಕರು ಬ್ಯಾಂಕ್ ಖಾತೆಯಿಂದ ವಿತ್ಡ್ರಾ ಮಾಡದೇ ಇರೋ ಹಣದ ಮೊತ್ತವೇ ಬರೋಬ್ಬರಿ 67,000 ಕೋಟಿ ರೂಪಾಯಿ ಇದೆ. ಸಾರ್ವಜನಿಕ ಸ್ವಾಮ್ಯದ ಬ್ಯಾಂಕ್ಗಳಲ್ಲೇ 58,000 ಕೋಟಿ ರೂಪಾಯಿ ಹಣ ಅನಾಥವಾಗಿ ಬಿದ್ದಿದೆ. ಇನ್ನು ಖಾಸಗಿ ಬ್ಯಾಂಕ್ಗಳಲ್ಲಿ 8,673 ಕೋಟಿ ರೂಪಾಯಿ ಹಣ ಅನಾಥವಾಗಿದೆ. ಇನ್ನು ಇನ್ಶೂರೆನ್ಸ್ ಹಣ, ಬ್ಯಾಂಕ್ ಠೇವಣಿ, ಷೇರುಗಳ ಹಣ ಸೇರಿದಂತೆ ಒಟ್ಟಾರೆ 1,84,000 ಕೋಟಿ ರೂಪಾಯಿ ಹಣವನ್ನ ಯಾರೂ ಕ್ಲೇಮ್ ಮಾಡಿಲ್ಲ. ಒಂದ್ ವೇಳೆ ನಿಮ್ಮ ಕುಟುಂಬದವರು ಯಾರಾದರೂ ಮರಣ ಹೊಂದಿದ್ದು ಅವರ ಬ್ಯಾಂಕ್ ಖಾತೆಯಲ್ಲಿ ಹಣ ಇದ್ದರೆ ಅದನ್ನ ಈಗ ಸೂಕ್ತ ದಾಖಲೆ ನೀಡಿ ಬ್ಯಾಂಕ್ ಖಾತೆಯಿಂದ ವಿತ್ಡ್ರಾ ಮಾಡಲು ಅವಕಾಶ ಇದೆ. ನಿಮ್ಮ KYC ದಾಖಲೆ ಸಲ್ಲಿಸಿ ಬ್ಯಾಂಕ್ ಖಾತೆಯಿಂದ ಹಣವನ್ನ ವಿತ್ಡ್ರಾ ಮಾಡಬಹುದು. ದೇಶಾದ್ಯಂತ RBI ನಿಷ್ಕ್ರಿಯ ಬ್ಯಾಂಕ್ ಖಾತೆಗಳಲ್ಲಿರುವ ಹಣವನ್ನ ಅದರ ಕಾನೂನುಬದ್ಧ ಉತ್ತರಾಧಿಕಾರಿಗಳು ವಾರಸುದಾರರಿಗೆ ನೀಡಲು ಅಭಿಯಾನವನ್ನೇ ನಡೆಸುತ್ತಿದೆ. ಜನರಿಗೆ RBI WhatsApp message ಮೂಲಕ ಮಾಹಿತಿ ನೀಡುತ್ತಿದೆ. RBI ಸೂಚನೆಯಂತೆ ಒಂದು ವೇಳೆ ಹಳೆಯ ಬ್ಯಾಂಕ್ ಖಾತೆಗಳಲ್ಲಿ ಹಣವನ್ನು ಮರೆತಿದ್ದರೆ ಅದನ್ನು ಮರಳಿ ಪಡೆಯಲು ಕ್ಲೇಮ್ ಮಾಡದ ಠೇವಣಿಗಳನ್ನು udgam.rbi.org.in ವೆಬ್ಸೈಟ್ನಲ್ಲಿ ಪರಿಶೀಲಿಸಿ ಅಥವಾ ನಿಮ್ಮ ಬ್ಯಾಂಕಿನ ಯಾವುದೇ ಶಾಖೆಗೆ ಭೇಟಿ ನೀಡಿ KYC ಸಲ್ಲಿಸಿ ನಿಮ್ಮ ಹಣವನ್ನು ಹಿಂಪಡೆಯಿರಿ. ಪರಿಶೀಲನೆ ಬಳಿಕ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹಣ ಇದ್ದರೆ ಬಡ್ಡಿಯ ಸಮೇತ ವಾಪಸ್ ಪಡೆಯಬಹುದು. ಇದು ದೇಶದಲ್ಲಿರುವ ಎಲ್ಲ ಬ್ಯಾಂಕ್ಗಳಿಗೂ ಅನ್ವಯವಾಗುತ್ತೆ.